ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 108. ಅಯ್ಯೋ ದೊಡ್ಡಮ್ಮ ಎಂದು ಹಣೆ ತೀಡಿಕೊಂಡಳು. ಜಶ್ವಿ, ಏನೋ ಇದು? ಅಚಾನಕ್ಕಾಗಿ ಕೇಳಿ ಬಂದ ವಿಷಯಕ್ಕೆ ಇನ್ನೂ ಶಾಕ್ನಲ್ಲೇ ಇದ್ದಳು ಕೇಳಿದ್ದಳು ಕಿರಣ. ಅತ್ತಿಗೆ ಹೇಗಿದ್ದೀರಾ? ನಿಮ್ಮನ್ನ ನೋಡೋಕೆ ಬರೋದಕ್ಕಾಗಲಿಲ್ಲ ಎಂದವ ಅವಳ ಬಳಿ ಕುಳಿತ. ಕೇಳಿದ್ದಕ್ಕೆ ಮಾತು ಮರೆಸುತ್ತ. ಹಂಗಲ್ವೋ ಎಂದವಳಿಗೆ ಅವನೇನು ಹೇಳಲೇ ಇಲ್ಲ. ಮುಖ ಮಗುವತ್ತ ತಿರುಗಿಸಿದ. ಮಗು ಆಗಲೇ ಹಾಲು ಕುಡಿದು ಮಡಿಲಲ್ಲಿ ಸಣ್ಣ ಜೋಗುಳಕ್ಕೆ ನಿದ್ರೆ ಹೋಗಿತ್ತು. ಅದನ್ನು ಹಾಸಿಗೆ ಮೇಲೆ ಮಲಗಿಸಿದವಳು ಕಿರಣ ಬಳಿ ಬಂದಳು ಜನ್ಯ. ಹೇಗಿದ್ದೀರಾ ಅಕ್ಕ? ಆರೋಗ್ಯ ಹೇಗಿದೆ ಅಂದರು ಡಾಕ್ಟರ್? ಯಾವುದೇ ಎಗ್ಗಿಲ್ಲದೆ ಕೇಳಿದವಳ ಮಾತಿಗೆ ಈ ಬಾರಿ ತಬ್ಬಿಬ್ಬುಗೊಳ್ಳುವ ಸರದಿ ಕಿರಣಳದು. ಒಂದೆರಡು ಬಾರಿ ನೋಡಿದ್ದಳಾದರೂ ಅಷ್ಟೇನೂ ಅವರ ಕಡೆ ಗಮನ ನೀಡಿರಲಿಲ್ಲ. ತಾನೇ ಮಾತು ಮುಂದುವರೆಸಿ, ತಿಂಡಿ ತಿಂದಿಲ್ವಾ ಅಕ್ಕ ಇನ್ನು ಎಂದು ಕೇಳಿ ಜಶ್ವಿನ್ ಕಡೆ ತಿರುಗಿ, ಹೋಗು ಜಶ್ವಿ, ಇಡ್ಲಿ ಅಥವಾ ಗಂಜಿ ತಗೊಂಡ್ಬಾ, ಗಂಜಿನೇ ತಗೊಂಡ್ಬಾ, ಪಾಪ ಇಡ್ಲಿ ತಿಂದು ಅವ್ರಿಗೂ ನಾಲ್ಗೆ ಜಡ್ಡುಗಟ್ಟಿದೆ ಎಂದವಳು ಅವನನ್ನು ತಿಂಡಿ ತರಲು ಕಳಿಸಲು ನೋಡಿದ್ಲು. ಜಶ್ವಿನ್, ಯಾವಾಗ ಬಂದ್ಯೋ? ತೋಟ ಹೊಲದ ಕಡೆ ಎಲ್ಲವೂ ಸರಿ ಇದೆ ಅಲ್ವಾ? ನಗುತ್ತಲೇ ತಿಂಡಿಯ ಕವರ್ ಕೈಲಿಡಿದು ಬಂದ ಸೂರ್ಯ ಹಿಂದಿನಿಂದಲೇ ತಮ್ಮನನ್ನ ಗುರುತಿಸಿ ಕೇಳಿದ್ದ. ಈ ಪಕ್ಕಕ್ಕೆ ನಿಂತಿದ್ದ ಜನ್ಯ ಕಂಡಿರಲಿಲ್ಲ ಆತನಿಗೆ. ಅಯ್ಯೋ ಬಾವಾ, ನಿಧಾನವಾಗಿ ಮಾತಾಡಿ, ಪಾಪು ಎದ್ದೇಳ್ತಾನೆ ಎಂದ ಶ್ರೇಷ್ಠಳಿಗೆ ಮಗು ನಿದ್ರೆ ಭಂಗವಾಗುವುದಕ್ಕೆ ಇವರ ದೊಡ್ಡ ದನಿ ಕಾರಣವಾಗಬಾರದೆಂದು ಆಂಬೋಣ. ಮಲಗಿದ್ನಾ? ಖುಷಿಯಲ್ಲಿ ಕೇಳುತ್ತಲೇ ಹತ್ತಿರ ಬಂದವನಿಗೆ ಜನ್ಯಳ ಮುಖದರ್ಶನವಾಯಿತು. ಹೆಜ್ಜೆಯ ವೇಗ ನಿಧಾನವಾಯಿತು. ಕಿರಣ, ಏಳಿಸಲಾ ಎಂದವ ಅವಳನ್ನ ಎದ್ದೇಳಿಸಲು ಸಹಾಯ ಮಾಡಿದ. ತಿಂಡಿ ತಿನ್ನಿಸಲು ಅವಳಿಗೆ ಕೈ ತೊಳೆಸುವಾಗ ಜನ್ಯಳೇ ಮುಂದಾಗಿ ಸಹಾಯಕ್ಕೆ ಬಂದಳು. ಸೂರ್ಯ ಮಾತನಾಡದೆ ಅವಳು ತಿಂಡಿ ತಿನ್ನಲಿ ಎಂದು ಸುಮ್ಮನಿದ್ದ. ಮಗುವನ್ನ ನೋಡಿ ಕಿರಣಾಳಿಗೆ ತಿಳಿಸಿ, ಅಮ್ಮ ಊಟ ತರ್ತೀನಿ ನಿಮಗೆಲ್ಲ ಎಂದು ಹೋಗು ಅವನ ಹಿಂದೆಯೇ ಹೋದಳು ಜನ್ಯ ನೆರಿಗೆ ಚಿಮ್ಮುತ್ತ. ನಿಂತ್ಕೊಳ್ಳಿ ಬಾವಾ. ಹೋಗುತ್ತಿದ್ದವನನ್ನ ಹೊರ ಹೋದ ತಕ್ಷಣ ತಡೆದಿದ್ಲು. ಆತನ ಕಾಲುಗಳು ತಟಸ್ಥವಾದವು. ಯಾಕೆ ಬಾವಾ, ನನ್ನ ಮೇಲೆ ಕೋಪನಾ? ನಿಂತ ತಕ್ಷಣ ಹಿಂದೆ ತೂರಿ ಬಂದ ಪ್ರಶ್ನೆಗೆ ಏನೊಂದೂ ಮಾತನಾಡಲಿಲ್ಲ. ನಂಗೊತ್ತು ಬಾವಾ, ನಿಮಗೆ ನನ್ನ ಮೇಲೆ ಕೋಪವಿದೆ. ಹಾಗೆ ಇವಳು ಯಾಕೆ ನನ್ನ ಮನೆಗೆ ಸೊಸೆಯಾಗಿ ಬಂದ್ಲು, ಮತ್ತೇನಾದರೂ ಇವಳಿಂದ ಅಪಾಯನ, ಇವಳ ಅಪ್ಪನಂತೆ ಅಂತ ಇಲ್ಲದ್ದೆಲ್ಲ ಯೋಚನೆ ಮಾಡಬೇಡಿ ಬಾವಾ. ನಾನು ನಿಮ್ಮ ಮನೆ ಬೆಳಗಲು ಬಂದವಳೇ ಹೊರತು ಉರಿಯುವ ದೀವಣಿಗೆ ನಂದಿಸಿ ಕತ್ತಲು ತುಂಬಲು ಬಂದವಳಲ್ಲ.
ನಮ್ಮಪ್ಪ ಕೆಟ್ಟವನೇ ಇರಬಹುದು, ಆದರೂ ನನಗೆ ನನ್ನಪ್ಪ ಇಷ್ಟ. ಅವರಿಗೆ ಶಿಕ್ಷೆ ಆಗಿರುವುದು ಈಗಲೂ ನನಗೆ ನೋವಿನ ಸಂಗತಿ. ಯಾಕಂದರೆ ನಮ್ಮಪ್ಪ ನನಗೆ ಯಾವತ್ತೂ ಒಳ್ಳೆಯವರೇ, ಅವ್ರು ನಂಗೆ ಯಾವತ್ತೂ ಕೇಡು ಬಯಸಿದ ವ್ಯಕ್ತಿಯಲ್ಲ. ಹಾಗಂತ ನಾನು ಅವ್ರು ಮಾಡಿದ ಸರಿ ಅಂತಿಲ್ಲ. ಅವ್ರು ತಪ್ಪೇ ಮಾಡಿರೋದು, ಆದರೆ ಅದು ಸರಿ ಅಂತ ನಾವು ಸಮರ್ಥನೆ ನೀಡೋಲ್ಲ. ಅದೇ ರೀತಿ ನಾನು ಸಹ ನನ್ನ ನಿರ್ಧಾರ, ಭಾವನೆಗಳು ನೇರವಾಗಿ ಹೇಳ್ಬಿಡ್ತೀನಿ. ನನಗೆ ನಿಮ್ಮ ತಮ್ಮ ಅಂದರೆ ಪ್ರೀತಿ ಭಾವ. ಆ ಪ್ರೀತಿಗಾಗಿ ನಾನು ನಿಮ್ಮ ತಮ್ಮನ್ನ ಮದುವೆ ಆಗಿದ್ದೀನಿ. ಇದರಲ್ಲಿ ನಿಮ್ಮ ತಮ್ಮನದ್ದು ಯಾವ ತಪ್ಪೂ ಇಲ್ಲ. ಅವರನ್ನು ತಪ್ಪು ತಿಳಿಬೇಡಿ. ಕೆಸರಲ್ಲಿ ಕಮಲ ಅರಳಿದರೆ ನೀವು ಆ ಹೂ ಇಷ್ಟಪಡ್ತೀರೋ ಅಥವಾ ಕೆಸರು ಅಂತ ಆ ಹೂ ಕೀಳದೆ ಹಾಗೆ ಬಿಡ್ತೀರೋ? ಕಷ್ಟವಾದರೂ ಸರಿ ಅಂತ ಆ ಕಮಲ ತಗೋತೀರಾ ಅಲ್ವಾ ಎಂದವಳು ಅವನ ಮುಂದೆ ಬಂದು ಮುಖವನ್ನೇ ಅವಲೋಕಿಸುತ್ತಿದ್ಲು. ಏನು ಮಾಡೋದು ಜನ್ಯ, ಒಮ್ಮೊಮ್ಮೆ ಕೆಸರಲ್ಲಿಳಿದು ಅಷ್ಟು ಕಷ್ಟಪಟ್ಟು ಹೂ ಕೀಳುವ ಪ್ರಮೇಯ ನನಗೆ ಬೇಡವೆನ್ನುವ ಭಾವನೆ. ಅವನ ಅಚಲ ನೋಟಕ್ಕೆ ಒಂಚೂರೂ ಬೆದರಲಿಲ್ಲ ಆಕೆ. ಪರವಾಗಿಲ್ಲ ಬಾವ, ನಿಮಗೆ ಹೂ ಕೀಳಲು ಇಷ್ಟವಾಗದಿದ್ರೂ ಹೂ ನೋಡಲಾದರೂ ಇಷ್ಟವಾದರೆ ಸಾಕಲ್ಲ ಎಂದವಳ ನೇರ ಮಾತಿಗೆ ನಿರುತ್ತರನಾದ ಸೂರ್ಯ ಅವಳಿಂದ ಸರಿದು ಹೋಗಿಬಿಟ್ಟ. ಪ್ರೀತಿಗಾಗಿ ಅವನನ್ನ ಮದುವೆ ಆಗಿದ್ದೀನಿ ಬಾವ, ದಯವಿಟ್ಟು ತಪ್ಪು ತಿಳಿದು ಅವನನ್ನ ದ್ವೇಷಿಸಬೇಡಿ ಹೋಗುವವನಿಗೆ ಕೊನೆ ಮಾತೆಂಬಂತೆ ಹೇಳಿದ್ಲು. ಅಂದು ರಾತ್ರಿಯೂ ಅವಳು ಅಲ್ಲಿಯೇ ಉಳಿದ್ಲು. ಅಂದು ಮಗುವು ಹಾಲು ಕುಡಿದದ್ದಕ್ಕೆ ನೆಮ್ಮದಿಯಾಗಿ ಮಲಗಿತ್ತು. ಅಂದು ಮಧ್ಯರಾತ್ರಿಯ ಸಮಯದಷ್ಟರಲ್ಲಿ ಕಿರಣಳಿಗೂ ಸಾಕಾಗುವಷ್ಟು ಹಾಲು ಬಿದ್ದಿದ್ವು, ಅಲ್ಲಿನ ಎಲ್ಲರಿಗೂ ಸಹ. ಹಾಗಾಗಿ ಎಲ್ಲ ಮಕ್ಕಳು ಸ್ವಲ್ಪ ನೆಮ್ಮದಿಯಾಗಿ ಮಲಗಿದ್ವು. ಮಗುವಿಗೆ ಬಂದ ಜ್ವರ ವಾಸಿಯಾಗಿದ್ದು ಎಲ್ಲರಿಗೂ ಮತ್ತಷ್ಟು ನೆಮ್ಮದಿ ತಂದಿತ್ತು. ಸೂರ್ಯ ಹೊರಹೋಗಿ ಮಲಗಿದ್ದ ಅಂದು ವಾರ್ಡ್ನ ಹೊರಗೆ ಸೊಳ್ಳೆಗಳ ಕಾಟದಿಂದ ನಿದ್ರೆ ಬರಲಿಲ್ಲ. ಕಿರಣಗೆ ನಾಳೆ ಊರಿಗೆ ಹೋಗುವೆನೆಂಬ ಸಂತೋಷಕ್ಕೆ ನಿದ್ರೆಯೇ ಬರಲಿಲ್ಲ. ಜೊತೆಗೆ ಮಗ ತನ್ನ ಪಕ್ಕದಲ್ಲೇ ನೆಮ್ಮದಿಯಾಗಿ ಮಲಗಿದ್ದೊಂದು ಕಾರಣ. ಅಲ್ಲದೆ ಶ್ರೇಷ್ಠ, ಜನ್ಯ ಇಬ್ಬರೂ ಅವಳ ಜೊತೆಗೆ ಮಾತಿಗೆ ಕುಳಿತಿದ್ರು. ಜಶ್ವಿನ್ ಹೆಂಡತಿಯನ್ನ ಅಲ್ಲಿಯೇ ಬಿಟ್ಟು ಊರಿಗೆ ಹೋಗಿದ್ದ. ಆಗಾಗ ಬಂದು ಮಗ ಮಲಗಿದ್ದು ಕಂಡು ವಾಪಸ್ಸು ಹೋಗ್ತಿದ್ದ ಸೂರ್ಯ. ಹೆಂಡತಿ ತಂಗಿಯರ ಜೊತೆಗೆ ಬೆರೆತು ಮಾತನಾಡುತ್ತಿದ್ದದ್ದು ಆಶ್ಚರ್ಯ ತಂದಿತ್ತು. ಆದರೂ ಸುಮ್ಮನೆ ಹೋಗಿದ್ದ. ಅವನೇನು ನೀನು ಜನ್ಯಳೊಂದಿಗೆ ಮಾತನಾಡಬೇಡವೆನ್ನುವ ತಾಕೀತು ಮಾಡಲಿಲ್ಲ. ಮಾರನೇ ದಿನವೇ ಅವಳ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಲು ತಯಾರಿ ನಡೆಸಿದ್ರು. ಅಲ್ಲಿದ್ದವರಿಗೆಲ್ಲ ಒಂದು ರೀತಿ ಸಂತಸ. ಅವಳ ಡ್ರೆಸ್ಸಿಂಗ್ ಬದಲಾಯಿಸಲು ಅಲ್ಲಿಯೇ ಇದ್ದ ದಾದಿಯರ ಕೊಠಡಿ ತಲುಪಿದಳು. ಆದರೆ ಒಳಗೆ ಒಬ್ಬರಿಗೆ ಬ್ಯಾಂಡೇಜ್ ಬದಲಾಯಿಸುತ್ತಿದ್ದದಕ್ಕೆ ಹೊರಗೆ ನಿಂತಳು. ಏನಕ್ಕ ನೀನು ಒಬ್ಳೇನೆ ಓಡಾಡ್ತೀಯಾ? ಆದರೆ ನನಗೆ ಆ ರೀತಿ ಓಡಾಡೋಕೆ ಆಗಲ್ಲ, ಸಪ್ಪಗಿನ ದನಿಯಲ್ಲಿ ಹೇಳಿದ್ದರು ಆಕೆ. ಹಾಂ, ಡಾಕ್ಟರ್ ಹೇಳಿದ್ರಲ್ಲ ಅದಕ್ಕೆ ಎಂದವಳು ನಗುತ್ತಲೇ ಇದ್ದಳು ಕಿರಣ. ಹೆಂಗೋ ಬಿಡಕ್ಕ, ನಿಮಗೆ ಮೊದಲೇ ಗಂಡು ಮಗು ಆಯಿತು, ನಮಗೆ ಹೆಣ್ಣು, ಮುಂದಿನ ಮಗು ಯಾವುದಾಗುತ್ತೋ ಏನೋ ಅನ್ನೋ ಚಿಂತೆ ಬೇಸರಿಸಿಕೊಂಡು ಹೇಳಿದರು.
ಅಯ್ಯೋ, ಅದರಲ್ಲೇನು ತಪ್ಪು, ಎಲ್ಲ ಮಕ್ಕಳೇ ತಾನೇ. ಕಿರಣ ಅಂದರೆ, ನಿಂಗೇನು ಗಂಡು ಮಗುವಾಯ್ತಲ್ಲ ಅದಕ್ಕೆ ಹಿಂಗೆ ಹೇಳ್ತೀರಾ, ನಿಮಗೂ ಹೆಣ್ಮಗುವಾಗಿದ್ರೆ ಆವಾಗ ಗೊತ್ತಾಗೋದು ಆ ಹುಡುಗಿ ಎಂದಳು. ಅವಳು ಇವಳ ಜೊತೆ ಆಪರೇಷನ್ ರೂಮಿನಲ್ಲಿ ಮಲಗಿದ್ದವಳು. ಅಜ್ಜಿಯೊಂದಿಗೂ ವಾದ, ಹುಡುಗಿಯ ಜೊತೆಗೂ ಅದೇ ವಾದ ಮಾಡಲು ಇಚ್ಛಿಸದೆ ಅರ್ಥವಾಗದ ಜನರಿಗೆ ಹೇಳಿ ಪ್ರಯೋಜನವಿಲ್ಲವೆಂದು ಒಳಗಿದ್ದವರು ಆಚೆ ಬಂದಾಗ ಇವಳು ಒಳ ಹೋದ್ಲು. ಹಾಕಿದ್ದ ಬ್ಯಾಂಡೇಜ್ ಬಿಚ್ಚಿ ಬೇರೆ ಬ್ಯಾಂಡೇಜ್ ಮಾಡುವಾಗ, ಸೂಪರಾಗಿ ನಿಂಗೆ ಆಪರೇಷನ್ ಮಾಡಿದ್ದಾರೆ ಕಣೆ, ಇಲ್ಲಿನ ಎಲ್ರಿಗಿಂತಲೂ ನಿಂಗೆ ಆಪರೇಷನ್ ಆಗಿದೆ ಅನ್ನಿಸದಷ್ಟು ನೀಟಾಗಿ ಹೊಲಿಗೆ ಹಾಕಿದ್ದಾರೆ, ನೆಕ್ಸ್ಟ್ ಹೊಲಿಗೆ ಬಿಚ್ಚಿಸಲು ಸಹ ನೀನು ಬರೋ ಅವಶ್ಯಕತೆನೇ ಇಲ್ಲ ಎಂದು ಖುಷಿಯಲ್ಲಿ ಹೇಳಿದ್ರು ದಾದಿ. ಹೌದಾ, ಇದರಲ್ಲೂ ಈ ಥರ ವಿಧಗಳು ಇವೆಯೇನು ಮೇಡಮ್, ಅದನ್ನು ಹೇಗೆ ಎತ್ತ ಎಂದು 100 ಪ್ರಶ್ನೆ ಕೇಳಿದವಳ ಮಾತಿಗೆ, ಏನೇ ಒಳ್ಳೆ ಸ್ಟಾಫ್ ಥರ ಪ್ರಶ್ನೆ ಮಾಡ್ತೀಯಾ ಎಂದು ನಕ್ಕರು. ತಿಳ್ಕೋಬೇಕು ಮೇಡಮ್, ನಮ್ಗೆ ಈ ಬಗ್ಗೆ ಅರಿವಿಲ್ಲ ಅದಕ್ಕೆ ಎಂದವಳು ಖುಷಿಯಲ್ಲಿ ಆಚೆ ಹೋಗಿ ಅಮ್ಮನಿಗೆ ಹೇಳಿದ್ಲು ಹೊಲಿಗೆ ಬಿಚ್ಚಿಸಿಕೊಳ್ಳಲು ಬರುವ ಅಗತ್ಯವಿಲ್ಲವೆಂದು. ಅಲ್ಲಿದ್ದ ಎಲ್ಲ ಪೇಷಂಟ್ಗಳಲ್ಲಿ ಇವಳಿಗೆ ಮಾತ್ರ ಹಾಗೆ ಹೇಳಿದ್ದು ವೃಷಾಲಿಯವರಿಗೆ ಖುಷಿ ತಂದಿತ್ತು. ಜನ್ಯಾಳ ಜೊತೆ ಮಾತ್ರ ಸೂರ್ಯ ಮಾತನಾಡದೆ ಬಂದಿದ್ದ. ಅಂದು ಸಂಜೆ ಊರಲ್ಲಿ ಸ್ನಾನ ಮಾಡಿಸಿ ಮಗುವಿಗೆ ಮೊರದಲ್ಲಿಟ್ಟು ಒಂದಷ್ಟು ಶಾಸ್ತ್ರ ಮುಗಿಸಿ ಒಳ ಕರೆದು ಊರಿನಲ್ಲಿನ ಎಲ್ಲ ತಮ್ಮ ಬಳಗದವರಿಗೆ ಹಬ್ಬದ ಊಟ ಹಾಕಿಸಿದ್ರು. ಎಲ್ಲವನ್ನೂ ಓಡಾಡಿಕೊಂಡು ಜನ್ಯ ಚಕಚಕ ಮುಗಿಸಿ ಬಿಡ್ತಿದ್ಲು. ಕಿರಣ ಮತ್ತೆ ವೃಷಾಲಿ ಅವರಿಗೆ ಸಹಾಯವಾಗ್ತಿದ್ಲು. ಅವಳ ನಡೆ ಸೂರ್ಯನಿಗೆ ಇನ್ನೂ ನಿಗೂಢವೇ ಸರಿ. ಗುಂಡೂರಾವ್ ಹೆಂಗಿದೆಯಪ್ಪ? ತೊಟ್ಟಿಲಲ್ಲಿ ಮಲಗಿಸಿದ ಮಗುವಿನ ಮುಂದೆ ಕುಳಿತು ಮಗುವನ್ನ ಆಡಿಸ್ತಿದ್ರು ವಿಶ್ವನಾಥ್. ಜನ್ಯ, ನೀನೂರಿಗೆ ಬರೋಲ್ವಾ? ರಾತ್ರಿ ಸಮಯ ಹೊರಡುವಾಗ ಚಂದ್ರೇಗೌಡರು ಕೇಳಿದ್ರು. ಇಲ್ಲ ಮಾವ, ಇಲ್ಲಿ ವೃಷಾಲಿ ಅಮ್ಮ ಒಬ್ರೆ, ಅಕ್ಕನನ್ನ ನೋಡ್ಕೊಳ್ಳೋಕೆ ಕಷ್ಟ, ಅದಕ್ಕೆ ಒಂದೆರಡು ದಿನ ಇಲ್ಲೇ ಇರ್ತೀನಿ ಎಂದವಳ ಮಾತು ನುಂಗಲಾರದ ತುತ್ತಾಗಿತ್ತು ಸೂರ್ಯನಿಗೆ. ಅವಳ ಪ್ರತಿಯೊಂದು ಬೇಕು ಬೇಡ ಅವಳೇ ನೋಡಿಕೊಳ್ತಿದ್ಲು. ಸೂರ್ಯ ಬರುವ ಮೊದಲೇ ಅವಳ ನೆರವಿಗೆ ಬರ್ತಿದ್ಲು. ಜನ್ಯ ಊಟ ಕಿರಣಗೆ ಕೊಟ್ಬರ್ತೀನಿ ಎಂದು ಹೋಗುವಾಗ ಅವಳೇ ತಟ್ಟ ಹಿಡಿದು ಹೋಗಿ ಬಿಡ್ತಿದ್ಲು. ನಕ್ಕು ಸುಮ್ಮನಾಗ್ತಿದ್ರು ವೃಷಾಲಿ. ಬಿಸಿ ಬಿಸಿ ಊಟ ಮಾಡಬೇಕು ಕಿರಣಕ್ಕ, ಅಮ್ಮ ನನ್ನ ಬೈತಾರೆ ಇಲ್ಲಾಂದ್ರೆ ಎಂದಳು. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹಾಗೆ ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.